ಜಿ ಎನ್ ವೇಣುಗೋಪಾಲ್ ಪರ ಜೆಪಿ ನಡ್ಡಾ ಪ್ರಚಾರ. ರೋಡ್ ಶೋನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ಜನರು. ರೋಡ್ ಶೋನಲ್ಲಿ ಕೆ ಸುಧಾಕರ್ ಮತ್ತು ಸಂಸದ ಮುನಿಸ್ವಾಮಿ ಭಾಗಿ. chintamani ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಲ್ಲಿ ಮಾತ್ರ ಕರ್ನಾಟಕದ ಅಭಿವೃದ್ಧಿಯಾಗಿದ್ದು, ಹೀಗಾಗಿ ಮತ್ತೊಮ್ಮೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದ ಡಬಲ್ ಇಂಜಿನ್ ಸರ್ಕಾರವನ್ನು ಡಬಲ್ ವೇಗದಿಂದ ಅಧಿಕಾರಕ್ಕೆ ತರಲು ಬಿಜೆಪಿಯನ್ನು ಬೆಂಬಲಿಸಬೇಕೆಂದು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜಗತ್ ಪ್ರಕಾಶ್ ನಡ್ಡಾ ಕರೆ ನೀಡಿದರು. ನಗರದಲ್ಲಿ ಬಿಜೆಪಿ ಅಭ್ಯರ್ಥಿ ವೇಣುಗೋಪಾಲ್ ಅವರ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ರೋಡ್ ಶೋ ನಡೆಸಿ ನಂತರ ಮಾತನಾಡಿದ ಅವರು, ಈ ಚುನಾವಣೆ ಕರ್ನಾಟಕದ ಅಭಿವೃದ್ಧಿಯ ವೇಗವನ್ನು ನಿರ್ಣಯಿಸುವ ಚುನಾವಣೆಯಾಗಿದೆ. ಡಬಲ್ ಇಂಜಿನ್ ಸರ್ಕಾರವನ್ನ ಮತ್ತಷ್ಟು ಡಬಲ್ ಸ್ಪೀಡ್ನಲ್ಲಿ ಮತ್ತೆ ಚಲಾಯಿಸಬೇಕಾದ ಅನಿವಾರ್ಯತೆ ಇದೆ. ಬಿಜೆಪಿಯನ್ನು ಬೆಂಬಲಿಸಿ ಅಭಿವೃದ್ಧಿಯ ವೇಗವನ್ನು ಹೆಚ್ಚಿಸಬೇಕೆಂದು ಮನವಿ ಮಾಡಿದರು. ಸಮಾಜದಲ್ಲಿರುವ ಎಲ್ಲಾ ವರ್ಗಗಳ ಕಲ್ಯಾಣದ ದೃಷ್ಟಿಕೋನದಿಂದ ರಾಜ್ಯ ಬಿಜೆಪಿ ಸರ್ಕಾರವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳ ಮೀಸಲಾತಿ ಹೆಚ್ಚಳ ಮಾಡಿದೆ. ಆದರೆ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿ ವಾಪಸ್ ಪಡಿತೀವಿ ಅಂತಾರೆ. ಇಂಥವರು ಅಧಿಕಾರಕ್ಕೆ ಬರಬೇಕಾ? ತಾವು ಆಲೋಚಿಸಿ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳು ಅಭಿವೃದ್ಧಿ ವಿರೋಧಿ ಪಕ್ಷವಾಗಿದೆ. ಎರಡು ಪಕ್ಷಗಳಿಗೆ ತಿರಸ್ಕರಿಸಿ ಬಿಜೆಪಿಯನ್ನು ಬೆಂಬಲಿಸಬೇಕೆಂದರು. ರೋಡ್ ಶೋನಲ್ಲಿ ಸಂಸದ ಎಸ್ ಮುನಿಸ್ವಾಮಿ, ಸಚಿವ ಕೆ ಸುಧಾಕರ್, ವಾಣಿ ಕೃಷ್ಣಾರೆಡ್ಡಿ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ದಯಮಾಡಿ ದಯಮಾಡಿ ಎಲ್ಲ ಜನಗಳು ಸಹ ಮುಂದೆ ದಯಮಾಡಿ ಎಲ್ಲ ಹಿಂದೆ ಇರುವಂತವ್ರು ಮುಂದೆ ಬರಬೇಕು. ನಮ್ಮ ನಮ್ಮ ಶಿಸ್ತಿನ ಒಂದು ಪ್ರದರ್ಶನವನ್ನ ಇವತ್ತು ಅಧ್ಯಕ್ಷರ ಮುಂದೆ ನಾವೆಲ್ಲರೂ ಸಹ ಜೊತೆ ಜೊತೆಲಿ ಒಯ್ಯುವ ಭಾರತೀಯ ಜನತಾ ಪಾರ್ಟಿ.
ఉంటుందప్పా అంతే ఉండేది. అది ఎన్ని దినాలు ఉంటుందో వాళ్ళ గ్యారంటీను అంతేನೆ. ಅದಕ್ಕೋಸ್ಕರ ಮಾನ್ಯ ಬಂಧುಗಳೇ, ಈ ಡೋಂಗಿ ಗ್ಯಾರಂಟಿಯನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ನಮ್ಮ ಪಕ್ಷದ ಸರ್ಕಾರ ನಿಮ್ಮ ಆರೋಗ್ಯಕ್ಕೆ ಕೆಲಸ ಮಾಡುತ್ತೆ, ನಿಮ್ಮ ಶಿಕ್ಷಣಕ್ಕೆ ಕೆಲಸ ಮಾಡುತ್ತೆ. ನಮ್ಮ ಪ್ರಣಾಳಿಕೆಯಲ್ಲ ನೋಡಿ, ಐದು ಕೆಜಿ ಅಕ್ಕಿ, ಐದು ಕೆಜಿ ಸಿರಿಧಾನ್ಯ, ಅರ್ಧ ಲೀಟರ್ ಹಾಲು. ಹಾಗಾಗಿ ಮಾನ್ಯ ಬಂಧುಗಳೇ, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ನಾವು ತರಬೇಕು. ಡಬಲ್ ಇಂಜಿನ್ ಅಂದ್ರೆ ಏನು? ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಸಮ್ಮಿಶ್ರ ಸರ್ಕಾರ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿದ್ರು.
संसद में मेरे साथी श्री मुनिस्वामी, आपकी सीटियों ने और तालियों ने मुझे विश्वास दिला दिया है कि आपने चिंतामणि से विधानसभा में मन बना लिया है। इसके लिए आपको बहुत बहुत बधाई।
ये डबल इंजन बहुत जरूरी है, क्योंकि ये डबल इंजन सिर्फ डबल इंजन नहीं है, ये पावरफुल इंजन भी है। ये भी हमको ध्यान रखना चाहिए। जब गलत इंजन लग जाता है तो गाड़ी को ब्रेक लग जाता है, ब्रेक लग जाता है। अभी सुधाकर जी आपको बता रहे थे कि सिद्धारमैया और कुमार स्वामी ने प्रधानमंत्री किसान सम्मान निधि में सिर्फ सत्रह नाम, सेवेंटी सेवेंटी नाम भेजे थे और जब आपने येडियूरप्पा की सरकार बनाई तो चौवन लाख किसान कर्नाटक के।